ಪ್ರತಿ ವರ್ಷ ಮಳೆಯಿಂದಾಗಿ ಮತ್ತು ಕೃಷ್ಣಾ ನದಿ ಪ್ರವಾಹದಿಂದಾಗಿ ಜುಗೂಳ, ಮಂಗಾವತಿ ಮತ್ತು ಶಹಾಪೂರ ಗ್ರಾಮಗಳು ಸಂಕಷ್ಟಕ್ಕೆ ತುತ್ತಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ಗ್ರಾಮಗಳ ಖಾಯಂ ಸ್ಥಳಾಂತರಕ್ಕೆ ಈ ಭಾಗದ ಜನಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಸೂಕ್ತವಾದ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದರು. ಅವರು ಕಾಗವಾಡ ತಾಲೂಕಿನ ಜುಗೂಳ ಗ್ರಾಮದಲ್ಲಿ ಸೋಮವಾರ ಕೃಷ್ಣಾ ನದಿ ಪ್ರವಾಹದಿಂದ ಬಾಧಿತವಾದಂತಹ ಜುಗೂಳ ಗ್ರಾಮ ಹಾಗೂ ಮಹಾರಾಷ್ಟ್ರ ರಾಜ್ಯದ ಗಡಿ ಗ್ರಾಮವಾದ ಖಿದ್ರಾಪುರ ನಡುವೆ ನಿರ್ಮಿಸಲಾದ ಸೇತುವೆ ಹಾಗೂ ಕೃಷ್ಣಾ ನದಿಯನ್ನು ವೀಕ್ಷಣೆ ಮಾಡಿ ಬಳಿಕ ನಡೆದ ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಕರೆದು ಒಂದು ಸೂಕ್ತವಾದಂತ ನಿರ್ಣಯವನ್ನ ಮಾಡೋಣ. ಆ? ಸೂಕ್ತವಾದಂತ ನಿರ್ಣಯವನ್ನು ಮಾಡೋಣ. ನಮ್ಮ ಸರ್ಕಾರ ಯಾವತ್ತೂ ಕೂಡ ಕಷ್ಟದಲ್ಲಿರ್ತಕ್ಕಂಥವರಿಗೆ ಪರಿಹಾರವನ್ನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಯಾರು ಕೂಡ ಆತಂಕ ಪಡಬೇಕಾದಂತ ಅಗತ್ಯ ಇಲ್ಲ. ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಈಗ ಎಲ್ಲ ಕಡೆ ನಾನು ಹೋಗ್ತಾ ಇದ್ದೀನಿ. ಮೈಸೂರಿಗೆ ಹೋಗಿದ್ದೆ, ಕೊಡಗಿಗೆ ಹೋಗಿದ್ದೆ, ಹಾಸನಕ್ಕೆ ಹೋಗಿದ್ದೆ, ಇವತ್ತು ಬೆಳಗಾವಿಗೆ ಬಂದಿದ್ದೀನಿ. ಇನ್ನೊಂದಿನ ಬಾಗಲಕೋಟೆ, ಇನ್ನೊಂದಿನ ತುಂಗಭದ್ರಾ ಏರಿಯಾ, ಎಲ್ಲ ಕಡೆನೂ ಕೂಡ ಹೋಗ್ತೀನಿ. ಎಲ್ಲ ಕಡೆನೂ ಕೂಡ ಎಲ್ಲೆಲ್ಲಿ ತೊಂದರೆ ಆಗಿದೆ ಅಲ್ಲೆಲ್ಲ ಜನರಿಗೆ ಪರಿಹಾರವನ್ನ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪರಿಹಾರ ಮಾಡಿಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಪರಿಹಾರವನ್ನ, ನಿಮ್ಮ ಕಷ್ಟದ ಪರಿಹಾರವನ್ನ ನಮ್ಮ ಸರ್ಕಾರ ಮಾಡಿಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನ ಆ ಆಮೇಲೆ ಬೆಳೆ ಪರಿಹಾರ ಸರ್ವೆ ಮಾಡ್ಸೋಣ. ಎಲ್ಲ ಎಷ್ಟು ಎಷ್ಟು ಬೆಳೆ ನಷ್ಟ ಆಗಿದೆ ಎಲ್ಲ ಸರ್ವೆ ಮಾಡ್ಸೋಣ. ಆ ಸರ್ವೆ ಮಾಡಿಸಿದ್ಮೇಲೆ ವರದಿ ಬಂದ ಮೇಲೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಕಾನೂನು ರೀತಿ ಎಷ್ಟು ಪರಿಹಾರ ಕೊಡಬೇಕು ಏನು ಅನ್ನೋದನ್ನ N D R F, S D R F ಪ್ರಕಾರ ಕೊಡೋದು, ಅದನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸರ್ಕಾರ ಮಾಡ್ತದೆ, ಬೆಳೆ ಪರಿಹಾರವನ್ನು ಕೂಡ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಮನೆ ಶಿಫ್ಟ್ ಮಾಡಿದ್ರೆ ಮನೆ ಕಟ್ಕೊಡ್ತಕ್ಕಂಥದ್ದು, ಜಾಗ ಒದಗಿಸ್ಕೊಡ್ತಕ್ಕಂಥದ್ದು, ನೀವೆಲ್ಲ ಜಾಗ ಸಿಗ್ತದೆ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ನನಗೆ ನಾನು ಕೇಳಿದೆ, ನಾನು ಈಗ ಲಕ್ಷ್ಮಣ ಸವದಿ ಕೇಳಿದೆ, ನಮ್ಮಲ್ಲಿ ಜಾಗ ನಲವತ್ತೈದು ಐವತ್ತು ಲಕ್ಷ ರೂಪಾಯಿ ಆಗ್ತದೆ, ಯಾರು ಕೊಡಕ್ ಬರಲ್ಲ, ಮುಂದೆ ಬರಲ್ಲ. ಒಂದು ವೇಳೆ ಅಕ್ವೈರ್ ಮಾಡ್ಕೊಂಡು ಕೂಡ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬಂದ್ಬಿಡ್ತಾರೆ, ಅಂತ ಹೇಳ್ತಾ ಇದ್ರು. ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬಿಟ್ರೆ ನೋಡಿ ಪರಿಸ್ಥಿತಿ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ನೋಡೋಣ, ಎಲ್ಲ ಶಾಸಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರೋಣ ಅಂತಕ್ಕಂಥ ಮಾತುಗಳನ್ನ ಮತ್ತೊಮ್ಮೆ ಹೇಳಿ ನಾನು ಬೇರೆ ಭಾಷಣ ಎಲ್ಲ ಮಾಡಕ್ ಹೋಗಲ್ಲ, ಅಗತ್ಯ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಆ ಬೇಡ ಬೇಡ, ರಾಜಕೀಯ ಭಾಷಣ ಎಲ್ಲ ಮಾಡಕ್ ಹೋಗಲ್ಲ ಈಗ ನಾನು. ರಾಜಕೀಯ ಭಾಷಣ ಮಾಡಿದ್ರೆ ಶುದ್ಧ ಮಾಡ್ಬೇಕಾಗ್ತದೆ.
ಯಡಿಯೂರಪ್ಪ ಬಂದಿದ್ರೆ ನಾನು ಕೆಲಸ ತಗೊಂಡ್ರಾಗ ಅದನ್ನ ನಿಮ್ಗೆ ಹೇಳಿ ನಾನು ಮಾತಾಡೋದು ಅದು ಮಾತಾಡಲಿಲ್ಲ ಸರ್.
ಆ, ನಾನು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಲ್ಲ, ಯಾರ ಬಗ್ಗೆನೂ ಮಾತಾಡಕ್ ಹೋಗಲ್ಲ. ಈಗ ಪ್ರವಾಹ ನೋಡಕ್ ಬಂದಿದ್ದೀನಿ, ಪ್ರವಾಹದ ಬಗ್ಗೆ ಮಾತ್ರ ಸೀಮಿತವಾಗಿ.
ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ನಿಗಮದ ಅಧ್ಯಕ್ಷ ಕಾಗವಾಡ ಶಾಸಕ ರಾಜು ಕಾಗೆ ಅವರು ಮಾತನಾಡಿ, ಜುಗೂಳ, ಮಂಗಾವತಿ ಹಾಗೂ ಶಹಾಪುರ ಗ್ರಾಮಸ್ಥರು ಪ್ರವಾಹದಿಂದಾಗಿ ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ವಿಸ್ತೃತವಾಗಿ ತಿಳಿಸಲಾಗಿದ್ದು, ಗ್ರಾಮದ ಬಹುಮುಖ್ಯ ಬೇಡಿಕೆಯಾದ ಗ್ರಾಮಗಳ ಸ್ಥಳಾಂತರ ಮಾಡಲು ವಿನಂತಿ ಮಾಡಲಾಗಿದೆ. ಇದಕ್ಕೆ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸುತ್ತಾರೆ ಎಂದು ಹೇಳಿದರು.
ಹೋಗುವುದರಿಂದ ಈ ಊರುಗಳನ್ನು ಶಾಶ್ವತವಾಗಿ ಶಿಫ್ಟಿಂಗ್ ಮಾಡಿಕೊಟ್ಟಂದ್ರ ಈ ಜನ ಬದುಕಲಿಕ್ಕೆ ಸಾಧ್ಯ ಇದೆ. ಈ ಶಿಫ್ಟಿಂಗ್ ಮಾಡದೆ ಹೋಗಿದ್ರ ಈ ಮೂರು ಹಳ್ಳಿಯ ಜನ ಬದುಕಲಿಕ್ಕೆ ಆಗಲ್ಲ. ಜೊತೆ ಜೊತೆಗೆ ಇಲ್ಲಿಯ ರಸ್ತೆಗಳ ಸರ್, ಇವು ರಸ್ತೆಗಳು ಸಹಿತ ಈ ಮೂರು ಊರಿನ ಜುಗೂಳ್, ಶಾಪೂರ್, ಶಿರಗುಪ್ಪಿ ಮೂರು ಊರಿನ ರಸ್ತೆಗಳ ಅಪ್ಗ್ರೇಡ್ ಮಾಡಿದ್ದಾದ್ರೆ ಇಲ್ಲಿ ಪ್ರವಾಹ ಬಂದಾಗ ಅವ್ರಿಗೆ ತಮ್ಮ ದನಕರಗಳನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ.
ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. Vijay Mantesh Arikeri, K M M Kannada, Kagwad.